ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಇಪ್ಪತ್ತೊಂದು. ಹೋಗುವಾಗ ಪೂರ್ವಾಂಕ್ ಅವಳ ಸೊಂಟದ ಸುತ್ತ ಕೈ ಬಳಸಿದ್ದ. ರಿಧಿಗೆ ಮೈಯಲ್ಲಿ ವಿದ್ಯುತ್ ಸಂಚಾರವಾದಂತಾಗಿ ಮೈಯ ರೋಮವೆಲ್ಲ ನವಿರೆದ್ದುಬಿಟ್ಟಿತ್ತು. ಇಬ್ಬರೂ ನಗುನಗುತ್ತಾ ಮಾತಾಡುತ್ತಾ ಹೋಟೆಲೊಳಕ್ಕೆ ಹೊಕ್ಕರು. ಮರುದಿನ ಬೇಕೆಂದೇ ರಿಧಿ ಪೂರ್ವಾಂಕ್ನೊಂದಿಗೆ ಕಾಲೇಜಿಗೆ ಹೊರಟಿದ್ದಳು. ನಿಂಗೇನೂ ತೊಂದರೆ ಆಗಲ್ಲ, ನಿನ್ನ ಹಿಂದೆ ಸೂರ್ಯಕಾಂತ್ ಅವರು ಬೇರೆ ಜನರನ್ನ ಕಳಿಸ್ತಾರೆ. ಅವರು ಏನಾದರೂ ತೊಂದರೆ ಕೊಡೋಕೆ ಬಂದ್ರೆ ಅವರು ನಿನ್ನನ್ನ ರಕ್ಷಿಸ್ತಾರೆ ಎಂದು ಪೂರ್ವಾಂಕ್ ಅವಳಿಗೆ ಧೈರ್ಯ ತುಂಬಿದ ಮೇಲೆಯೇ ಅವಳು ಅವನೊಂದಿಗೆ ಇಂದು ಹೊರಟಿದ್ದು. ಪೂರ್ವಾಂಕ್ ಜೊತೆ ಬೈಕಿನಲ್ಲಿ ಹೊರಟಿದ್ದಳು ರಿಧಿ. ಇನ್ನು ಒಂದು ವಾರಕ್ಕೆ ಅವಳಿಗೆ ಸೆಕೆಂಡ್ ಇಂಟರ್ನಲ್ ಎಕ್ಸಾಮ್ ಆಗುವುದರಲ್ಲಿತ್ತು. ಈ ಪರೀಕ್ಷೆ ಟೈಮಿಗೆ ಇಲ್ಲದ ತೊಂದರೆಗಳನ್ನು ಎಳೆದುಹಾಕಿಕೊಳ್ಳುವ ಮನಸ್ಸಿರಲಿಲ್ಲ ರಿಧಿಗೆ. ಆದರೆ ಸೂರ್ಯಕಾಂತ್ ಅವರು ಹೇಳಿದಂತೆ ಮಾಡಲೇಬೇಕಾಗಿತ್ತಲ್ಲ. ಆದ್ದರಿಂದ ಒಲ್ಲದ ಮನಸ್ಸಿನಿಂದಲೇ ಪೂರ್ವಾಂಕ್ನ ಜೊತೆಗೆ ಕಾಲೇಜಿಗೆ ಹೊರಟಿದ್ದಳು. ದಾರಿಯಲ್ಲಿ ಬರುತ್ತಾ ಯಾರಾದರೂ ತನ್ನನ್ನು ಗಮನಿಸುತ್ತಿದ್ದಾರಾ ಎಂದು ನೋಡುತ್ತಲೇ ಇತ್ತು ಅವಳ ಕಣ್ಣುಗಳು. ತನ್ನನ್ನು ಇಷ್ಟು ಗಮನಿಸುವವರು ಯಾರಿರಬಹುದು? ಅವಳಿಗೆ ಅಂಥವರಾರೂ ಕಾಣಲು ಸಿಗಲಿಲ್ಲ. ಕಾಲೇಜಿನಲ್ಲಿ ಗಾಡಿ ಪಾರ್ಕ್ ಮಾಡಿ ಅವರಿಬ್ಬರೂ ಜೊತೆಗೆ ನಡೆದುಕೊಂಡು ಬರುತ್ತಿದ್ದಾಗ ದೀಪ್ತಿ ಕಾಣಿಸಿದಳು. ಪೂರ್ವಾಂಕ್ ದೂರದಿಂದಲೇ ರಿಧಿಗೆ ಅವಳನ್ನು ತೋರಿಸಿ ಹೇಳಿದ, ಅಲ್ಲಿ ಹೋಗ್ತಿರೋ ರೆಡ್ ಡ್ರೆಸ್ನ ಹುಡುಗಿ ದೀಪ್ತಿ. ನೀನ್ ಯಾವತ್ತಾದ್ರೂ ಅವಳನ್ನ ನೋಡಿದ್ದೀಯಾ? ಅವಳ ಪರಿಚಯ ಇದೆಯಾ ನಿಂಗೆ? ಇಲ್ಲ, ನಾನಿದುವರೆಗೂ ನೋಡಿಲ್ಲ. ಇವತ್ತೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಅವನಿಗೆ ಉತ್ತರಿಸಿದಳು ರಿಧಿ. ಅಷ್ಟರಲ್ಲಿ ಅಂಕಿತಾ ಸಿಕ್ಕಿದ್ದಳು. ಅವರಿಬ್ಬರನ್ನೂ ಪರಸ್ಪರ ಪರಿಚಯಿಸಿದಳು ರಿಧಿ. ಗೆಳತಿ ಸಿಗುತ್ತಲೇ ಪೂರ್ವಾಂಕ್ಗೆ ಬಾಯ್ ಹೇಳಿ ಗೆಳತಿಯೊಂದಿಗೆ ಹೆಜ್ಜೆ ಹಾಕತೊಡಗಿದಳು ರಿಧಿ. ತನಗೆ ಮತ್ತೆ ಪತ್ರ ಬಂದ ವಿಷಯವನ್ನು ಗೆಳತಿಯೊಂದಿಗೆ ಹಂಚಿಕೊಂಡಳು. ಅಂಕು, ಈ ಸಂಡೇ ನೀನು ನಮ್ಮ ಮನೆಗೆ ಬರ್ಬೇಕಂತೆ. ನಮ್ಮಣ್ಣ ನೀನು ಹೇಳಿರೋ ಪೇಂಟಿಂಗ್ಸ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾನೆ. ನಿನ್ನಿಂದಾಗಿ ಅವನು ಮನೆಗೆ ಬೇಗ ಬರ್ತಾ ಇದ್ದಾನೆ. ಅವನ ಹಳೆ ಗೆಳೆಯರ ಸಂಪರ್ಕ ಬಿಟ್ಬಿಟ್ಟಿದ್ದಾನೆ. ನಮ್ಮಮ್ಮ ನಿಂಗೆ thanks ಹೇಳೋಕೆ ಹೇಳಿದ್ದಾರೆ. ಓಹ್, ಇಷ್ಟು ಬೇಗ ರೆಡಿ ಮಾಡಿಬಿಟ್ರಾ? So sweet. ಈ ಭಾನುವಾರ ಖಂಡಿತ ನಿಮ್ಮ ಮನೆಗೆ ಬರ್ತೀನಿ. ನನ್ನ ಪರವಾಗಿ ನಿಮ್ಮಣ್ಣಂಗೆ thanks ಹೇಳಿಬಿಡು. ಆ್ಯಕ್ಚುಲಿ ಆಂಟಿಗೆ ನಾನು thanks ಹೇಳಬೇಕು. ಭಾನುವಾರ ಹೇಗೂ ಆಂಟಿ ಮನೆಯಲ್ಲೇ ಇರ್ತಾರಲ್ಲ, ಬಂದಿದ್ದಾಗ ಮಾತಾಡ್ತೀನಿ ಗೆಳತಿಗೆ ಹೇಳಿದಳು ಅಂಕಿತಾ. ನಿನ್ನ ಪೂರ್ವಾಂಕ್ ತುಂಬ ಸಖತ್ತಾಗಿದ್ದಾರೆ ಕಣೆ. ಒಳ್ಳೆ ಹಿಂದಿ ಫಿಲಂ ಹೀರೋ ಥರ ಕಾಣಿಸ್ತಾರೆ. ನೀನು ಈಗಲೇ ಅವರಿಗೆ ಒಂದು ಅಪ್ಲಿಕೇಶನ್ ಹಾಕಿಬಿಡು. ಇಲ್ಲಾಂದ್ರೆ ಅವರನ್ನು ಯಾರಾದರೂ ಹಾರಿಸ್ಕೊಂಡು ಹೋಗ್ತಾರೆ. ನಂಗನ್ನಿಸ್ತಾ ಇತ್ತು ನಿಂಗ್ಯಾಕೆ ಈ ಥರ ಲೆಟರ್ ಬರ್ತಾ ಇದೆ ಅಂತ. ಅವರನ್ನು ನೋಡಿದ್ಮೇಲೆ ಇಂತಹ ಹುಡುಗನನ್ನ ಯಾರೂ ಬಿಟ್ಟುಕೊಡೋದೇ ಇಲ್ಲ ಅಂತ ಅನ್ನಿಸ್ತಾ ಇದೆ. ಮತ್ತೆ ಈಗ ನೀನು ಅವರ ಬಗ್ಗೆ ನನ್ನತ್ರ ಏನೂ ಹಂಚ್ಕೋತಾನೇ ಇಲ್ಲ ಯಾಕೆ? ನೀನು ಅವರ ಜೊತೆ ಮುನಿಸ್ಕೊಂಡಿದ್ದೀಯಾ ಅಂತ ಅಂದ್ಕೊಂಡಿದ್ದೆ. ಆದರೆ ಈಗ ಗೊತ್ತಾಯ್ತು, ನಿಮ್ಮಿಬ್ಬರ ಮಧ್ಯೆ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಆದರೆ ನನ್ನತ್ರ ಹಂಚಿಕೊಳ್ಳೋಕೆ ನಿಂಗೆ ಮನಸ್ಸಿಲ್ಲ. ಯಾಕೆ, ತೀರಾ ಪರ್ಸನಲ್ಲಾ? ಗೆಳತಿಯ ಕಾಲೆಳೆಯುತ್ತಾ ಅವಳನ್ನು ರೇಗಿಸಿದಳು ಅಂಕಿತಾ.
ಗೆಳತಿ ರೇಗಿಸಿದರೂ ರಿಧಿಯ ಮುಖ ಕೆಂಬಣ್ಣಕ್ಕೆ ತಿರುಗಲಿಲ್ಲ. ಹಾಗೇನೂ ಇಲ್ವೇ. ನಾನು ತುಂಬಾ ಭಯದಿಂದ ಪೂರ್ವಾಂಕ್ ಜೊತೆ ಮಾತಾಡೋದೇ ಬಿಟ್ಬಿಟ್ಟಿದೀನಿ. ನೋಡು ಈ ಲೆಟರ್ ಅಲ್ಲಿ ಬರ್ದಿದಾರೆ ಎಂದು ಹೇಳುತ್ತಾ ತನಗೆ ಬಂದ ಲೆಟರನ್ನು ತೋರಿಸಿದಳು. ನಿಜವಾಗ್ಲೂ ನೀನು ಅವರಿಗೆ ಅಷ್ಟೊಂದು ಭಯ ಪಡ್ತೀಯಾ? ಹಾಗಿದ್ದವಳು ಇವತ್ಯಾಕೆ ಅವನ ಜೊತೆ ಬಂದೆ? ತನ್ನ ಮನದಲ್ಲಿದ್ದ ಸಂಶಯವನ್ನು ಕೇಳಿದಳು ಅಂಕಿತಾ. ಅದು ಸೂರ್ಯಕಾಂತ್ ಸರ್ ಅವರು ಹೇಳಿದ್ದಕ್ಕೆ. ಅವಳು ಸೂರ್ಯಕಾಂತ್ ಅವರು ಹೇಳಿದ ವಿಷಯವನ್ನು ಹೇಳಬೇಕೆಂದುಕೊಂಡವಳು ಮತ್ತೆ ಕೊನೆ ಕ್ಷಣದಲ್ಲಿ ಹೇಳಲು ಹೋಗಲಿಲ್ಲ. ಪೂರ್ವಾಂಕ್ ಅವಳಿಗೆ ಎಚ್ಚರಿಸಿದ್ದನಲ್ಲ. ಯಾರು ಸೂರ್ಯಕಾಂತ್ ಸರ್ ಅಂದ್ರೆ? ಯಾಕೋ ನೀನು ನನ್ನಿಂದ ಏನೋ ಮುಚ್ಚಿಡ್ತಾ ಇದ್ದೀಯಾ ಅಂತ ಅನ್ನಿಸ್ತಾ ಇದೆ. ನನ್ನತ್ರ ಹೇಳ್ಬಾರ್ದಂತಹ ವಿಷಯ ಏನಾದ್ರೂ ಇದೆಯಾ? ಮೊದಲೆಲ್ಲ ನನ್ನತ್ರ ಹಂಚಿಕೊಳ್ತಿದ್ದೆ, ನೀನೇ ನನ್ನ ಬೆಸ್ಟ್ ಫ್ರೆಂಡ್ ಅಂತ ಇದ್ದೆ. ಈಗ ನಾನು ನಿನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ? ಗೆಳತಿಯನ್ನು ಕೇಳಿದಳು ಅಂಕಿತಾ. ಅದು ಹಾಗಲ್ಲ ಕಣೆ. ಮೊದ್ಲು, ಈಗ್ಲೂ, ಮುಂದೆಯೂ ನೀನೇ ನನ್ನ ಬೆಸ್ಟ್ ಫ್ರೆಂಡ್. ಅದರಲ್ಲಿ ಎರಡು ಮಾತಿಲ್ಲ. ಅವರ ವಿಚಾರ ಈಗ ನಿನ್ನತ್ರ ಹೇಳೋ ಹಾಗಿಲ್ಲ. ಈ ಕೇಸ್ ಇನ್ವೆಸ್ಟಿಗೇಷನ್ ಆದ್ಮೇಲೆ ನಿಂಗೆ ಎಲ್ಲವನ್ನೂ ವಿವರವಾಗಿ ಹೇಳ್ತೀನಿ. ಅದುವರೆಗೂ ನೀನು ನನ್ನತ್ರ ಏನೂ ಕೇಳ್ಬೇಡ, ನಾನು ನಿನ್ನತ್ರ ಏನೂ ಹೇಳೋದೂ ಇಲ್ಲ. ನಿನ್ನತ್ರ ಮಾತ್ರ ಅಲ್ಲ, ನಮ್ಮ ಮನೆಯಲ್ಲಿ ಯಾರತ್ರನೂ ಏನೂ ಹೇಳಿಲ್ಲ ಹೇಳಿದಳು ರಿಧಿ. ಓಕೆ, ಹಾಗಾದ್ರೆ ಆಯ್ತು. ನಿನ್ನ ಸೀಕ್ರೆಟ್ ನೀನೇ ಇಟ್ಕೋ. ನಿಂಗೆ ಯಾವಾಗ ನನ್ನತ್ರ ಹೇಳ್ಬೇಕು ಅಂತ ಅನ್ನಿಸ್ತೋ ಆವಾಗ್ಲೇ ಹೇಳು ಪರ್ವಾಗಿಲ್ಲ. ಮತ್ತೆ ಪೇಂಟಿಂಗ್ಗೆ ಎಷ್ಟಾಯ್ತಂತೆ? ನಿಮ್ಮಣ್ಣ ಏನಾದ್ರೂ ಹೇಳಿದ್ರಾ? ಇಲ್ಲ, ಅವನು ನಿಂಗೆ ಚಾರ್ಜ್ ಮಾಡಲ್ವಂತೆ, ಫ್ರೀಯಾಗಿ ಮಾಡಿಕೊಡ್ತಾ ಇರೋದು. ಆ ವಿಚಾರದಲ್ಲಿ ನೀನುಂಟು ನಮ್ಮಣ್ಣ ಉಂಟು, ನಾನು ಮಧ್ಯಪ್ರವೇಶ ಮಾಡಲ್ಲ. ಮಧ್ಯಾಹ್ನ ಊಟದ ಸಮಯಕ್ಕೆ ಪೂರ್ವಾಂಕ್ ರಿಧಿಗೆ ಕರೆ ಮಾಡಿದ್ದ. ಅವಳು ಊಟ ಮಾಡುತ್ತಿದ್ದಳು. ಪಕ್ಕದಲ್ಲಿ ಅಂಕಿತಾ ಕೂಡ ಊಟ ಮಾಡುತ್ತಿದ್ದಳು. ತಾವು ಮಾತಾಡುವುದು ಗೊತ್ತಾಗಬಾರದು ಎಂದು ನಾನೀಗ ಸ್ವಲ್ಪ ಬ್ಯುಸಿ ಇದ್ದೀನಿ, ಆಮೇಲೆ ಕಾಲ್ ಮಾಡ್ತೀನಿ ಎಂದು ಹೇಳಿದಳು ರಿಧಿ. ಅದನ್ನು ಅರ್ಥ ಮಾಡಿಕೊಂಡ ಅಂಕಿತಾ ಊಟವಾಗುತ್ತಲೇ, ನನ್ನ ಬಾಟಲಲ್ಲಿ ಕುಡಿಯುವ ನೀರು ಖಾಲಿಯಾಗಿದೆ, ಒಂದು ಬಾಟಲ್ ನೀರು ತಗೊಂಡು ಬರ್ತೀನಿ ಎಂದು ಹೇಳುತ್ತಾ ಅಲ್ಲಿಂದ ಹೊರಟು ಹೋದಳು. ರಿಧಿ ಕ್ಲಾಸ್ ರೂಮಿಂದ ಹೊರಗೆ ಬಂದು ತನ್ನ ಪಕ್ಕ ಯಾರೂ ಇಲ್ಲ ಎನ್ನುವುದನ್ನು ಕನ್ಫರ್ಮ್ ಮಾಡಿಕೊಂಡು ಪೂರ್ವಾಂಕ್ಗೆ ಕರೆ ಮಾಡಿದಳು. ಅದು ಇವತ್ತು ಸಂಜೆ ನೀನು ನನ್ಜೊತೆ ಹೊರಗೆ ಬರ್ಬೇಕು ಪೂರ್ವಾಂಕ್ ಅವಳಿಗೆ ಹೇಳಿದ. ಇವತ್ತಾ? ನಿನ್ಜೊತೆನಾ? ಮತ್ತೆ ಮನೇಲಿ ಏನಂತ ಹೇಳ್ಲಿ? ಕೇಳಿದಳು. ಅದಕ್ಕೆ ನೀನೇನೂ ಯೋಚನೆ ಮಾಡ್ಬೇಡ. ನಿಮ್ಮಮ್ಮನ ಹತ್ರ ನಾನು ಮಾತಾಡ್ತೀನಿ. ನಾವಿಬ್ರೂ ಲವರ್ಸ್ ಥರ ಓಡಾಡ್ಬೇಕು ಆಗ್ಲೇ ಸೂರ್ಯಕಾಂತ್ ಅವರಿಗೆ ಇನ್ವೆಸ್ಟಿಗೇಷನ್ಗೆ ಹೆಲ್ಪ್ ಆಗೋದಂತೆ. ಇವತ್ತೇ ಆಗ್ಬೇಕಾ? ಅವನನ್ನು ಪ್ರಶ್ನಿಸಿದಳು ರಿಧಿ. ಹೌದು, ಇವತ್ತೇ ಆಗ್ಬೇಕಂತೆ. ಸೂರ್ಯಕಾಂತ್ ಸರ್ ಅವರಿಗೆ ಬೇರೆ ಬೇಕಾದಷ್ಟು ಕೆಲಸ ಇದೆ. ನಮ್ದೊಂದೇ ಕೆಲಸ ಅಲ್ಲ. ನೀನ್ಯಾಕೆ ಅಷ್ಟೊಂದು ಹೆದರ್ಕೋತೀಯ? ಜೊತೆಗೆ ನಾನು ಇರ್ತೀನಲ್ಲ. ಆಯ್ತು, ಬರ್ತೀನಿ ಒಲ್ಲದ ಮನಸ್ಸಿನಿಂದಲೇ ಅವನಿಗೆ ಒಪ್ಪಿಗೆ ಸೂಚಿಸಿದಳು ರಿಧಿ. ಅಂದು ಸಂಜೆ ಬೇಗವೇ ಬಂದಿದ್ದ ಪೂರ್ವಾಂಕ್. ಪಾವನಿಯವರು ಮನೆಗೆ ಬರುತ್ತಿದ್ದಂತೆ ಅವನು ತನ್ನದೊಂದು ಬೇಡಿಕೆಯನ್ನು ಅವರ ಮುಂದಿಟ್ಟ.
ಆಂಟಿ, ನನ್ನ ಫ್ರೆಂಡ್ ವೈಷ್ಣವಿಗೆ ಮುಂದಿನ ವಾರ ಮದುವೆ ಇದೆ. ಏನಾದ್ರೂ ಗಿಫ್ಟ್ ಕೊಡ್ಬೇಕಾಗಿತ್ತು. ನಂಗೆ ಏನು ಕೊಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹುಡುಗಿಯರ ಟೇಸ್ಟ್ ಏನು ಅಂತ ರಿಧಿಯವರಿಗೆ ಗೊತ್ತಿರುತ್ತೆ. ರಿಧಿ ಅವರನ್ನು ನನ್ ಜೊತೆ ಕಳಿಸ್ತೀರಾ ಪ್ಲೀಸ್? ವೈಷ್ಣವಿ ಮದುವೆ ಆಗ್ತಿರೋ ಹುಡುಗ ಏನ್ಮಾಡ್ಕೊಂಡಿದಾನೆ? ಎಲ್ಲಿರೋದು? ಮತ್ತೆ ಮದುವೆ ಎಲ್ಲಿ? ನನ್ನ ಮಗಳಿಗೆ ಅದೆಲ್ಲ ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ. ಪಾವನಿಯವರು ಅವನಲ್ಲಿ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳತೊಡಗಿದರು. ಪೂರ್ವಾಂಕ್ ಸುಳ್ಳು ಹೇಳಿದ್ದ. ಆ ಸುಳ್ಳನ್ನು ಸತ್ಯ ಮಾಡಲು ಇನ್ನೂ ಸುಳ್ಳುಗಳನ್ನು ಪೋಣಿಸಬೇಕಾಗಿತ್ತು. ಅಷ್ಟರಲ್ಲಿ ರಿಧಿ ಅವನ ಸಹಾಯಕ್ಕೆ ಬಂದಳು. ಅಮ್ಮ, ವೈಷ್ಣವಿ ಮ್ಯಾಮ್ ನಂಗೆ ಪರಿಚಯ ಇದೆ. ಹುಡುಗ ಹರಿಯಾಣದಲ್ಲಿ ಸ್ಕಿನ್ ಸ್ಪೆಷಲಿಸ್ಟ್ ಆಗಿ ಪ್ರೈವೇಟ್ ಹಾಸ್ಪಿಟಲ್ ಒಂದರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಮದುವೆನೂ ಅಲ್ಲಿಯೇ ಅಂತ ಹೇಳಿದಾಳೆ. ಪಾವನಿಯವರೀಗ ಒಪ್ಪಿಕೊಂಡರು. ಹಾಗಾದ್ರೆ ನೀನು ರಿಧಿಯನ್ನ ಕರ್ಕೊಂಡು ಹೋಗು. Thank you aunty. ಸದ್ಯ ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡರೆ ನೂರು ವರ್ಷ ಆಯಸ್ಸು ಎಂದು ಸಮಾಧಾನಗೊಂಡರು ಇಬ್ಬರೂ. ಸಂಜೆ ಐದೂವರೆ ಗಂಟೆ ಸುಮಾರಿಗೆ ಇಬ್ಬರೂ ಹೊರಟರು. ಅವರಿಬ್ಬರೂ ಜೊತೆಯಾಗಿ ಹೋಗುವುದು ಕಾಣಲಿ ಎಂಬ ಉದ್ದೇಶದಿಂದ ಬೈಕ್ನಲ್ಲಿ ಹೊರಟಿದ್ದರು. ಬರುವಾಗ ಗಿಫ್ಟ್ ಪ್ಯಾಕ್ ಒಂದು ಕೈಯಲ್ಲಿ ಹಿಡ್ಕೊಂಡು ಬರೋದು ಮರೀಬಾರ್ದು. ಪೂರ್ವಾಂಕ್ ರಿಧಿಯನ್ನು ಎಚ್ಚರಿಸಿದ. ನೀನು ಮರೆತ್ರೂ ನಂಗೆ ನೆನಪಿರುತ್ತೆ. ಅಮ್ಮನನ್ನ ಮತ್ತೆ ಎದುರಿಸ್ಬೇಕಾಗಿರೋದು ನಾನು ಉತ್ತರಿಸಿದಳು ರಿಧಿ. ಹೋಟೆಲೊಂದರ ಮುಂದೆ ಬೈಕ್ ನಿಲ್ಲಿಸಿ ಅವರಿಬ್ಬರೂ ಇಳಿದರು. ಇಳಿದು ಹೋಗುವಾಗ ಪೂರ್ವಾಂಕ್ ಅವಳ ಸೊಂಟದ ಸುತ್ತ ಕೈ ಬಳಸಿದ್ದ. ರಿಧಿಗೆ ಮೈಯಲ್ಲಿ ವಿದ್ಯುತ್ ಸಂಚಾರವಾದಂತಾಗಿ ಮೈಯ ರೋಮವೆಲ್ಲ ನವಿರೆದ್ದುಬಿಟ್ಟಿತ್ತು. ಇಬ್ಬರೂ ನಗುನಗುತ್ತ ಮಾತಾಡುತ್ತ ಹೋಟೆಲಿನ ಒಳಗೆ ಹೊಕ್ಕರು. ರಿಧಿಗೆ ಹಾಗೆ ಹೋಗಲು ಇರಿಸುಮುರುಸು ಉಂಟಾಗುತ್ತಿತ್ತು. ತಮ್ಮನ್ನು ಯಾರಾದರೂ ನೋಡಿದರೆ? ಗುರುತು ಪರಿಚಯದವರಿದ್ದು ನೋಡಿ ಮನೆಯಲ್ಲಿ ವಿಷಯ ತಿಳಿಸಿದರೆ? ಅವಳಿಗೆ ಒಳಗಿಂದೊಳಗೆ ಭಯವಾಗುತ್ತಿತ್ತು. ಹೀಗೆಲ್ಲ ಮಾಡ್ಬೇಕು ಅಂತ ಸೂರ್ಯಕಾಂತ್ ಸರ್ ಹೇಳಿದ್ದಾ? ಅಥವಾ ನಿನ್ನ ಆಸೆ ತೀರಿಸ್ಕೋತಾ ಇದ್ದೀಯಾ? ಅವನ ಮೇಲೆ ರೇಗಿದಳು ರಿಧಿ. ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಕೊಟ್ಟಿದ್ದು ಹಾಲು ಅನ್ನ. ಅವನು ಅವಳತ್ತ ನೋಡಿ ಮಾದಕವಾಗಿ ನಕ್ಕ. ಅವಳು ಅವನತ್ತ ಚೂಪು ನೋಟ ಬೀರಿದಳು. ರಿಧಿ ಪರೀಕ್ಷಾತ್ಮಕವಾಗಿ ಅತ್ತಿತ್ತ ನೋಟ ಹರಿಸುತ್ತಲೇ ಇದ್ದಳು. ಬಳಿಕ ಅವನ ಬಳಿ ಹೇಳಿದಳು. ನಾನು ಆಗ್ಲಿಂದ ಗಮನಿಸ್ತಾ ಇದ್ದೀನಿ. ನಮ್ಮ ಎದುರುಗಡೆ ಟೇಬಲ್ನಲ್ಲಿ ಕುಳಿತವರು ನಮ್ಮನ್ನೇ ನೋಡ್ತಾ ಇದ್ದಾರೆ. ಅಲ್ವಾ? ನಂಗೆ ಅವರ ಮೇಲೆ ಸಂಶಯ ಬರ್ತಾ ಇದೆ. ನೀನಿವತ್ತು ಈ ಬ್ಲ್ಯಾಕ್ ಡ್ರೆಸ್ಸಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀಯಾ. ಅದಕ್ಕೆ ಅವರು ನಿನ್ನನ್ನ ನೋಡ್ತಾ ಇದ್ದಾರೆ. ಅಷ್ಟರಲ್ಲಿ ಅವರ ಹಿಂದಿನ ಟೇಬಲ್ನಲ್ಲಿ ಬಂದು ಕುಳಿತವರು ಅವರಿಬ್ಬರ ಮಾತುಗಳನ್ನು ಕೇಳಿಸಿಕೊಳ್ಳತೊಡಗಿದರು. ಅದು ಅವರಿಬ್ಬರ ಗಮನಕ್ಕೆ ಬರಲೇ ಇಲ್ಲ. ಪೂರ್ವಾಂಕ್ ಮೆನು ಕಾರ್ಡನ್ನು ಅವಳತ್ತ ಸರಿಸಿ ಹೇಳಿದ. ನಿಂಗೆ ಏನ್ಬೇಕೋ ಅದನ್ನ ಆರ್ಡರ್ ಮಾಡು. ಬಂದ ವೇಟರಿಗೆ ಮೊದಲು ಬೇಬಿಕಾರ್ನ್ ಮಂಚೂರಿಯನ್ ತಗೊಂಡ್ಬನ್ನಿ. ಆಮೇಲೆ ಮಿಕ್ಕಿದ್ದು ಹೇಳ್ತೀವಿ ಎಂದು ಕಳುಹಿಸಿದ ಪೂರ್ವಾಂಕ್. ಅವನು ಕೂಡ ಮೈಯೆಲ್ಲ ಕಣ್ಣಾಗಿ ತಮ್ಮನ್ನು ಯಾರಾದರೂ ಗಮನಿಸುತ್ತಿದ್ದಾರಾ ಎಂದು ನೋಡುತ್ತಲೇ ಇದ್ದ.
ಅವರ ಹಿಂದಿನ ಟೇಬಲ್ನಲ್ಲಿ ಕುಳಿತವರು ಎರಡು ಟೀಗೆ ಆರ್ಡರ್ ಮಾಡಿದರು. ಅಷ್ಟರಲ್ಲಿ ಅವರು ಆರ್ಡರ್ ಮಾಡಿದ ಐಟಂ ಬಂದಿತ್ತು. ಪೂರ್ವಾಂಕ್ ಬೇಕೆಂದೇ ಅವಳಿಗೆ ತಿನ್ನಿಸತೊಡಗಿದ. ಅವರ ಹಿಂದಿನ ಟೇಬಲ್ನಲ್ಲಿ ಕುಳಿತ ವ್ಯಕ್ತಿ ಯಾರೊಂದಿಗೋ ಮೇಲುದನಿಯಲ್ಲಿ ಮಾತಾಡತೊಡಗಿದರು. ಅಷ್ಟರಲ್ಲಿ ಅವರ ಹಿಂದಿನ ಟೇಬಲ್ನವರಿಗೆ ಟೀ ಬಂದಿತ್ತು. ಟೀ ಕುಡಿದ ಬಳಿಕವೂ ಅವರು ಅಲ್ಲಿಂದ ಹೋಗಲಿಲ್ಲ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.